ತಲೆಗೂದಲು ಉದುರೋದು ಕಮ್ಮಿ ಆಗಬೇಕಾ? ಬೇಕಿರೋದು ಎರಡೇ ಪದಾರ್ಥ. ಮೊದಲನೇದು ಮೆಂತ್ಯ, ಎರಡನೇದು ಅಗಸೆ ಬೀಜ. ಮೆಂತ್ಯ ಒಂದು ಚಮಚ, ಅಗಸೆ ಬೀಜ ಇನ್ನೊಂದು ಚಮಚ ತಗೊಂಡು ಒಂದು ದೊಡ್ಡ ಬಾಣಲೆಯಲ್ಲಿ ಒಂದು ದೊಡ್ಡ ಲೋಟ ನೀರನ್ನು ಹಾಕಿ, ಇದೆರಡು ಒಂದೊಂದು ಸ್ಪೂನ್ ಹಾಕಿ ಚೆನ್ನಾಗಿ ಹತ್ತು ನಿಮಿಷಗಳ ಕಾಲ ಕುದಿಸಿ. ಒಂದು ಐದು ನಿಮಿಷದ ಒಳಗಡೆನೆ ಅದನ್ನ ಸೋಸಿ ಇಟ್ಕೊಳ್ಳಿ. ನೀವು ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ತಣ್ಣಗೆಲ್ಲ ಆದ್ಮೇಲೆ ನಾ ಸೋಸ್ತೀನಿ ಅಂದ್ರೆ ಆಗಲ್ಲ. ಯಾಕಂದ್ರೆ ಈ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜ ನೀವೇನ್ ಹಾಕಿರ್ತೀರಾ ಅದು ಜೆಲ್ ರೂಪದಲ್ಲಿ, ಅಂದ್ರೆ ಥಿಕ್ ಪೇಸ್ಟ್ ಆಗಿ ಕನ್ವರ್ಟ್ ಆಗ್ಬಿಡತ್ತೆ, ನೀರ್ ತರ ಬರಲ್ಲ. ಆವಾಗ ನೀವು ಸೋಸಕ್ಕಾಗಲ್ಲ, ಓಕೆನಾ? ಸೊ ಐದ್ ನಿಮಿಷದ ಒಳಗಡೆನೆ ಸೋಸಿ ಎತ್ತಿಟ್ಕೊಳ್ಳಿ. ಇದನ್ನ ಒಂದ್ ಎರಡು ದಿನದಲ್ಲಿ ತಲೆಗೆ ಹಚ್ಕೊಂಡು ಖಾಲಿ ಮಾಡಿ. ಇಷ್ಟೇ. ತಲೆಗೆ ಬುಡದಿಂದ ತುದಿವರೆಗೆ ಹಚ್ಕೋಬಹುದು. ಒನ್ ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡ್ಬೋದು. ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಶಾಂಪೂನಾದ್ರೂ ಯೂಸ್ ಮಾಡಿ, ಬರೀ ನೀರಾದ್ರೂ ಓಕೆ, ಶಾಂಪೂನು ಬೇಡ, ಸೀಗೆಕಾಯು ಬೇಡ ಅಂದ್ರೆ ಎಲ್ಲಾನು ಓಕೆ. ನಿಮಗೆ ಏನು ಕಂಫರ್ಟಬಲ್ ದಯವಿಟ್ಟು ಅದನ್ನ ಮಾಡಿ. ಇನ್ನು ಈ ಚರಟ ನೀವು ಹಾಕಿದ್ದು ಬರೀ ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನು ಫ್ಲಾಕ್ಸ್ ಸೀಡ್ಸು, ಬಟ್ ಇದು ಕುದ್ದು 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 ಡುಮ್ಮ ಆಗ್ಬಿಟ್ಟಿರತ್ತೆ, ಒಂದು ಹತ್ತು ಸ್ಪೂನ್ ಆಗಿರತ್ತೆ. ಇದನ್ನ ಏನ್ ಮಾಡುದು, ವೇಸ್ಟಾ? ಮನೇಲಿ ಅಮ್ಮ ಬೈತಾರಷ್ಟೇ ಇಷ್ಟೆಲ್ಲ ವೇಸ್ಟ್ ಮಾಡಿದ್ರೆ. ಖಂಡಿತ ವೇಸ್ಟ್ ಮಾಡ್ಬೇಡಿ. ಮೂರು ರೀತಿ ಇದನ್ನ ಬಳಸ್ಬೋದು. ಮೊದಲನೇದು ತಿನ್ಬೋದು, ಏನು ಸಮಸ್ಯೆ ಇಲ್ಲ, ಸಖತ್ತಾಗಿರತ್ತೆ, ನಿಮ್ಮ ಹೊಟ್ಟೆ ನಿಮಗ್ thanks ಹೇಳತ್ತೆ. ಇಲ್ಲ ಎರಡನೇದು ಚೆನ್ನಾಗಿ ರುಬ್ಬಿ ತಲೆಗೆ ಹಚ್ಕೋಬೋದು. ಅದೂ ಬೇಡ ಅಂದ್ರೆ ಚೆನ್ನಾಗಿ ರುಬ್ಬಿ ಮುಖಕ್ಕೆ ಮತ್ತೆ ಕುತ್ತಿಗೆಗೆ ಹಚ್ಕೊಂಡು ಒಂದ್ ಇಪ್ಪತ್ತು ನಿಮಿಷ ಆದ್ಮೇಲೆ ಮುಖ ತೊಳ್ಕೊಳ್ಳೋದು ಕೂಡ ಒಳ್ಳೇದು. ಸೊ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ಬೇಡಿ. ಸೊ ಇವಾಗ ಏನಾಗತ್ತೆ ಅಂದ್ರೆ, ವಾರದಲ್ಲಿ ಒಂದು ಮೂರ್ ದಿನ ನೀವು ಈ ರೀತಿ ಆ ಮೆಂತ್ಯ ಮತ್ತೆ ಫ್ಲಾಕ್ಸ್ ಸೀಡ್ಸ್ ನ ಹಾಕಿ ಅದಕ್ಕೆ ನೀರ್ ಹಾಕಿ ಕುದಿಸಿ ಶೋಧಿಸ್ಕೊಂಡು ತಲೆಗೆ ಹಚ್ಕೊಳ್ಳೋದನ್ನ ನೀವು ವಾರಕ್ಕೆ ಮೂರ್ ದಿನ ಮಾಡಿದ್ರೆ, ಅಂದ್ರೆ ಇದೇ ಪ್ರೋಸೆಸ್ ನ ಕಂಟಿನ್ಯೂ ಮಾಡ್ತಿದ್ರೆ ನಿಮ್ ಕೂದಲು ಎಷ್ಟು ಚೆನ್ನಾಗಿ ಹೊಳೆಯುತ್ತೆ ಅಂದ್ರೆ ಹೊಳೆಯುತ್ತೆ. ಜೊತೆಗೆ ನಿಧಾನಕ್ಕೆ ಆ ಕೂದಲುಗಳು ಉದುರಿರೋ ಜಾಗದಲ್ಲಿ ಹೊಸದಾದ ಕೂದಲು ಬರುತ್ತೆ. ಪೇಷನ್ಸ್ ಇರ್ಲಿ. ಮದ್ದು ಕುಡಿದ ತಕ್ಷಣ ಎದ್ ಕೂತ್ಕೊಂಡ್ರು ಅಂತ ಇವತ್ತು ನಾನ್ ಮೆಂತ್ಯದ ನೀರ್ ಹಾಕೊಂಡಪ್ಪ, ನಾಳೆ ಬೆಳಗ್ಗೆ ಹೊತ್ತಿಗೆ ನಂಗೆ ಏನೋ ಸರಿ ಹೋಗ್ಲಿಲ್ಲ ಅಂತೆಲ್ಲ ದಯವಿಟ್ಟು ಅನ್ಬೇಡಿ. ನಿಧಾನವಾಗಿ ಸಮಾಧಾನವಾಗಿ ಈ ಪ್ರೋಸೆಸ್ನ ಮಾಡಿ. ಮತ್ತೆ ವಾರಗಟ್ಲೆಗೆ ಜಾಸ್ತಿ ಒಂದೊಂದು ಲೀಟ್ರು ಮಾಡಿಟ್ಕೊಂಡು ಕೂತ್ಕೋಬೇಡಿ, ಕೆಟ್ಟ ವಾಸನೆ ಬರುತ್ತೆ. ಆಮೇಲೆ ನಾವು ಅದನ್ನು ಬಳಸೋದನ್ನೇ ಬಿಟ್ಬಿಡ್ತೀವಿ. ಪ್ರತಿ ದಿನ ನಮಗೆ ನಾವು ಗಮನ ಕೊಡ್ಬೇಕು. ಇದೇ ಅಲ್ವಾ ಆರ್ಟ್ ಆಫ್ ಲಿವಿಂಗು. ಯಾರೋ ಮಾಡ್ಕೊಟ್ರು ನನ್ನ ತಲೆಗೆ ಹಚ್ಕೊಂಡೆ ಅಲ್ಲ, ನೀವು ಮಾಡಿ, ನೀವು ಮನಸ್ಸು ಕೊಡಿ, ಸಮಯ ಕೊಡಿ. ಮತ್ತೆ ಆರೋಗ್ಯವಾಗಿದ್ರೆ ನಗ್ನಗ್ತಾನೂ ಇರ್ತೀರಾ, ಸಮಾಧಾನವಾಗೂ ಇರ್ತೀರಾ, ಮತ್ತೆ ಸಂತೋಷವಾಗೂ ಇರ್ತೀರಾ. ನೋಡೋಣ ಯಾರ್ಯಾರು ಟ್ರೈ ಮಾಡ್ತೀರಾ ಅಂತ.